ಹಾಯ್ ಎಲ್ರಿಗೂ ನಮಸ್ಕಾರ, ಇನ್ನೊಂದು ಮಿನಿ ವ್ಲಾಗ್ಗೆ ಸ್ವಾಗತ. ಈ ಮಿನಿ ವ್ಲಾಗ್ ಬಂದು ಲಾಸ್ಟ್ ಮಂಡೇ ಮತ್ತು ಟ್ಯೂಸ್ಡೇ ಮಿನಿ ವ್ಲಾಗ್ ಆಗಿದ್ದೆ. ಲಾಸ್ಟ್ ಮಂಡೇ ನಾನು ನಮ್ಮ ಅಕ್ಕನ ಮನೆಗೆ ಹೋಗಿದ್ದೆ. ಯಾಕೆ ಅಂತಂತ ಹೇಳಿದರೆ ಟ್ಯೂಸ್ಡೇ ಅವರು ಮನೆ ದೇವರು ಅಂತ ಹೇಳಿ ಮೈಸೂರು ಹತ್ರ ಕಡುಕೋಳು ಕಾಳಮ್ಮ ಮಾಡ್ತಾಯಿದ್ರು. ಮಾರ್ನಿಂಗ್ 3 ಗಂಟೆಗೆ ಅಲ್ಲಿಂದ ನಾವು ಬಿಡಬೇಕಾಗಿತ್ತು. ಸೊ ಹಾಗಾಗಿ ನಾನು 10 ಗಂಟೆನಲ್ಲೇ ಡ್ರಾಪ್ ಹಾಕಿಸ್ಕೊಂಡೆ. ಅದಾದ ನಂತರ ಸಂಚಿತ್ ಮತ್ತು ಸಡಕ್ಷರ ಇಬ್ಬರು ಕೂಡ ಆಟ ಆಡ್ತಾಯಿದ್ರು. ನಾನು, ಅಕ್ಕ, ಅಕ್ಕ ಅವರ ಸಿಸ್ಟರಿಂದ 3 ಜನ ತುಂಬ ಹೊತ್ತು ಮಾತಾಡ್ತಾ ಇದ್ವಿ. ತುಂಬ ಹೊತ್ತು ಅಂತ ಹೇಳಿದ್ರೆ ಹೊರಡೋವರೆಗೂ ಮಾತಾಡ್ತಾ ಇದ್ವಿ, ನಿದ್ದೆನೇ ಮಾಡಿಲ್ಲ. ಅದಾದ ನಂತರ ಬೆಳಗ್ಗೆ 3 ಗಂಟೆ ಅಷ್ಟರಲ್ಲಿ ನಾವು ಹೊರಟ್ವಿ. ನಾವಲ್ಲಿ ಹೋಗಿ ರೀಚ್ ಆಗೋ ಅಷ್ಟರಲ್ಲಿ ಕರೆಕ್ಟಾಗಿ 6 ಗಂಟೆ ಆಗಿತ್ತು. ಹೋಗಿದ ನಂತರ ಅಲ್ಲಿ ತೆಂಬಿಟ್ಟು ಆರತಿ ಎಲ್ಲ ಕೊಡೋದಕ್ಕೆ ರೆಡಿ ಮಾಡ್ಕೊಂಡ್ರು ನಮ್ಮ ಅಕ್ಕ. ಈ ಥರ ಎಲ್ಲ ದೇವ್ರಿಗೆ ಪೂಜೆ ಮಾಡೋದು, ತೆಂಬಿಟ್ಟು ಆರತಿ ಎಲ್ಲ ರೆಡಿ ಮಾಡ್ಕೊಳ್ಳೋದು, ಇದನ್ನೆಲ್ಲ ತುಂಬ ಚೆನ್ನಾಗಿ ನಮ್ಮ ಅಕ್ಕ ಮಾಡ್ತಾರೆ. ನನಗಂತೂ ನೋಡ್ತಾ ಇದ್ರೆ ಖುಷಿ ಅನಿಸುತ್ತೆ. ದೇವರಿಗೆಲ್ಲ ತೆಂಬಿಟ್ಟಾರತಿ ಎಲ್ಲ ಮುಗೀತು. ಅದಾದ ನಂತರ ಮೇಕೆ ಕರ್ಕೊಂಡು ಬಂದು ಅದಕ್ಕೆ ತೀರ್ಥ ಹಾಕಿಸ್ತಾ ಇದ್ರು. ಅದು ಮೈಯೆಲ್ಲ ಕೊಡುವಿದಾದ ನಂತರ ಪೂಜೆಗೆ ರೆಡಿ ಅಂತ ಅರ್ಥ. ತೀರ್ಥ ಎಲ್ಲ ಕಾಳಮ್ಮ ದೇವಸ್ಥಾನದಲ್ಲೇ ಹಾಕೋದು. ಅದಾದ ನಂತರ ಮೇಕೆನ ಕರ್ಕೊಂಡು ಬಂದು ಬೀರೇಶ್ವರ ದೇವಸ್ಥಾನ ಅಂತ ಇದೆ, ಅಲ್ಲಿ ಸವೆನ ಮಾಡ್ತಾರೆ. ಬೆಳಗಿನ ತಿಂಡಿಗೆ ಅಂತ ಹೇಳಿ ಚಿತ್ರಾನ್ನ ಮಾಡಿದ್ರು. ನಾವು ಎಷ್ಟೇ ಮನೆಯಲ್ಲಿ ಚಿತ್ರಾನ್ನ ಚೆನ್ನಾಗಿ ಮಾಡಿದ್ರು ಈ ಥರ ಹೊರ್ಗಡೆ ತಿಂಡಿಗೆ ಅಂತ ಹೇಳಿ ಭಟ್ರು ಮಾಡ್ತಾರಲ್ಲ ಚಿತ್ರಾನ್ನ, ಆ ಟೇಸ್ಟೇ ಸ್ಪೆಷಲ್ ಆಗಿರುತ್ತೆ. ಇನ್ನು ತಿಂಡಿ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಎಲ್ಲರೂ ರೆಡಿಯಾಗಿ ಮತ್ತೆ ಕಾಳಮ್ಮ ದೇವಸ್ಥಾನಕ್ಕೆ ಹೋದ್ವಿ. ಅಭಿಷೇಕಕ್ಕೆ ಅಂತ ಹೇಳಿ ಕೊಟ್ಟಿದ್ರು. ಪೂಜೆ ಮಾಡಬೇಕಾದ್ರೆ ಈ ಥರ ನಿಧಾನವಾಗಿ ಗಡಿಬಿಡಿ ಇಲ್ದೇನೆ ಮಾಡಿದ್ರೆ ತುಂಬ ಚೆನ್ನಾಗಿ ವೈಬ್ಸ್ ಇರುತ್ತೆ. ಇನ್ನು ಅಲ್ಲಿಗೆ ಹೋದ ನಂತರ ನಿಂಬೆಹಣ್ಣು ಆರತಿಗೆ ರೆಡಿ ಮಾಡು ಅಂತ ಹೇಳಿ ನಮ್ಮ ಅಕ್ಕ ಕೊಟ್ಲು. ನಾನು ರೆಡಿ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಪ್ರಸಾದಕ್ಕೆಲ್ಲ ನೈವೇದ್ಯ ರೆಡಿ ಮಾಡ್ಕೊತಾ ಇದ್ರು. ಬೆಳಿಗ್ಗೆನೆ ಅಭಿಷೇಕದ ಸಾಮಾನು ಮತ್ತೆ ದೇವ್ರಿಗೆ ಸೀರೆ ಎಲ್ಲ ಕೊಟ್ಟು ಬಂದಿದ್ರು. ಸೊ ಹಾಗಾಗಿ ಎಲ್ಲನೂ ರೆಡಿ ಮಾಡ್ಕೊಂಡಿದ್ರು. ಇನ್ನು ಪೂಜೆಗೆ ಸಾಮಾನು ಏನಿತ್ತು ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಕೆಲವರಿಗೆ ಪೂಜೆಗಳು ಸವೆಗಳು ಇದನ್ನೆಲ್ಲ ಮಾಡೋದ್ರಲ್ಲಿ ನಂಬಿಕೆ ಇರೋದಿಲ್ಲ, ಏನಿಲ್ಲ ದೇವರು ಎಲ್ರಿಗೂ ಒಂದೇನೆ ಹಾಗೆ ಹೀಗೆ ಏನೋ ಹೇಳ್ತಾರೆ. ನನಗನ್ಸೋದು ಓಕೆ, ದೇವ್ರು ಇದ್ದಾರೆ, ಇದ್ದವ್ರಿಗೂ ಇರ್ತಾರೆ, ಇಲ್ಲದೇ ಇರೋರ್ಗೂ ಇರ್ತಾರೆ. ಆದರೆ ನಮಗೆ ಮಾಡೋ ಅನುಕೂಲ ಇದ್ದಾಗ ನಾವು ಮಾಡ್ಬೋದಲ್ಲ. ಅದರಿಂದ ಪಾಸಿಟಿವ್ ವೈಬ್ಸ್ ನಮಗೆ ಬರುತ್ತೆ, ಪಾಸಿಟಿವ್ ವಾತಾವರಣ ಕ್ರಿಯೇಟ್ ಆಗುತ್ತೆ, ನೆಗೆಟಿವಿಟಿ ಹೋಗುತ್ತೆ ಅಂತಂತ ನನಗನ್ಸುತ್ತೆ. ಇನ್ನು ಒಪಿನಿಯನ್ನು ಅವ್ರವ್ರಿಗೆ ಬಿಟ್ಟಿದ್ದು. ಪೂಜೆ ಸ್ಟಾರ್ಟ್ ಆಗುವಷ್ಟರಲ್ಲಿ ನಮ್ಮ ಅಮ್ಮ ಮತ್ತು ದೊಡ್ಡಕ್ಕ, ಭಾವ, ಅವ್ರ ಮಕ್ಕಳು ಎಲ್ಲರೂ ಕೂಡ ಬಂದರು. ಮಕ್ಕಳೆಲ್ಲ ಒಂದೇ ಕಡೆ ಸೇರಿದ್ರು, ಆಟ ಆಡ್ತಾಯಿದ್ರು. ಸಂಚಿತ್ ಅಂತೂ ತುಂಬ ಒಡ್ಡಾಡ್ತಾ ಇದ್ದ, ಅವನು ಹಿಡಿಯೋದೇ ಒಂದು ದೊಡ್ಡ ಕೆಲಸ ಆಯಿತು ನನಗೆ. ಇನ್ನು ಕಾಳಮ್ಮ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ನಾವು ಬೀರೇಶ್ವರ ದೇವಸ್ಥಾನಕ್ಕೆ ಹೋದ್ವಿ. ಅಷ್ಟರಲ್ಲಿ ಅಡುಗೆ ಎಲ್ಲ ರೆಡಿ ಆಗಿತ್ತು. ಪ್ರಸಾದಕ್ಕೆಲ್ಲ ತೀರ್ಥ ಹಾಕಿ ಬೀರೇಶ್ವರ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಅದಾದ ನಂತರ ಎಲ್ರಿಗೂ ಊಟ ಬಡಿಸಿದ್ರು. ಇದೆಲ್ಲ ಮುಗಿಯೋವಷ್ಟರಲ್ಲಿ ಒಂದು 4 ಗಂಟೆ ಆಗಿತ್ತು. ಅಲ್ಲಿಂದ ನಾವು 4:30 ಅಷ್ಟರಲ್ಲಿ ಹೊರಟ್ವಿ. ಇದಾಗಿತ್ತು ಇವತ್ತಿನ ಮಿನಿ ವ್ಲಾಗ್. ಇಷ್ಟ ಆದರೆ.